Hi, welcome back to my channel. ನಾನು ಅಶು. ತುಂಬ ದಿನದಿಂದ ಎಲ್ಲರೂ ಕೇಳ್ತಿದ್ದಿದ್ದು ರಿಕ್ವೆಸ್ಟೆಡ್ ವಿಡಿಯೋ ಅಂತ ಅಂದರೆ ಕಮ್ಮಿ ಕ್ವಾಂಟಿಟಿಲಿ ಮಾಡಿ ತೋರಿಸಿ ಅಂತ. ಬಟ್ ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಹಂಗಾದರೂ ನನಗೆ ಪರ್ಸ್ನಲಾಗೂ ಕೂಡ ಕಮೆಂಟ್ಸ್ ಬರ್ತಿತ್ತು, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನಮಗೆ ಡಿ ಎಮ್ ಮಾಡ್ತಾಯಿದ್ರು. ಸೊ ನಾನು ಅದಕ್ಕೆ ಇವತ್ತು ತೋರಿಸ್ಕೊಳ್ತಾ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇದರ ಜೊತೆಗೆ ನಾನು ರಿವ್ಯೂನು ಕೂಡ ಆ್ಯಡ್ ಮಾಡಿದ್ದೀನಿ. ತಪ್ಪದೆ ಎಲ್ಲಿನೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವೀಡಿಯೋ ಮಾ ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ನಾವು ಒನ್ ಒನ್ ಕಪ್ನ ತೊಗೊಂಡ್ರೆ ಸಾಕು. ಕ್ವಾಂಟಿಟಿ ನೀವು ಒನ್ ಒನ್ ಕೆ ಜಿ ತೊಗೋತೀನಿ ಅಂತ ಅಂದರು ಎಲ್ಲನೂ ಕೂಡ ಒನ್ ಒನ್ ಕೆ ಜಿನೇ ಹಾಕೊಬೋದು. ಅದರಲ್ಲಿ ಬಾರ್ಲಿ ಮತ್ತು ಉದ್ದಿನ ಕಾಳನ್ನ ಮಾತ್ರ ಕಮ್ಮಿ ಹಾಕ್ಕೊಂಡ್ರು ನಡೆಯುತ್ತೆ. ಇನ್ನೆಲ್ಲನೂ ಕೂಡ ಒನ್ ಒನ್ ಕೆ ಜಿನೇ ಹಾಕಿ. ಇನ್ನು ಬಾದಾಮಿನ ನಾವು ಎಷ್ಟು ಹಾಕೊಂಡ್ರೂ ಕಮ್ಮಿನೇ. ನಾನಂತೂ ಬಾದಾಮಿನ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ನಮಗೆ ಜಾಸ್ತಿ ಗ್ಲೋ ಸಿಗಲಿ, ಫೇಸ್ ತುಂಬ ಚೆನ್ನಾಗಿರಲಿ ಅಂತಲೇ. ಮಸೂರ್ ದಾಲ್ ಆಗಿರ್ಬೋದು, ಕಡಲೆಬೇಳೆ, ಉದ್ದಿನ ಕಾಳು, ಹೆಸರು ಕಾಳು, ಕಾಬಲ್ ಕಡಲೆ, ಬಾದಾಮಿ, ಅಕ್ಕಿ ಎಲ್ಲನೂ ಜಾಸ್ತಿನೇ ಹಾಕ್ಕೊತೀನಿ. ಅರಿಶಿನ ನೀವು ಬೇಕು ಅಂತ ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಅದನ್ನು ಕೂಡ ಸ್ಕಿಪ್ ಮಾಡ್ಬೋದು. ನನಗೆ ನೈಂಟಿ ನೈನ್ ಪರ್ಸೆಂಟ್ ಪರ್ಸೆಂಟಷ್ಟು ನನಗೆ ಅರಿಶಿನ ಬೆ ಒನ್ ಪರ್ಸೆಂಟಷ್ಟು ಜನಕ್ಕೆ ಅಷ್ಟೇ ಅರಿಶಿನದಿಂದ ಪ್ರಾಬ್ಲಮ್ ಆಗಿರೋದು ಆಗಿರೋದು. ಇನ್ನು ನೈಂಟಿ ನೈನ್ ಪರ್ಸೆಂಟ್ಗೆ ಅಡ್ಜಸ್ಟ್ ಆಗಿದೆ. ಬಟ್ ಅರಿಶಿನ ಎಲ್ಲ ಕಡೆ ನಮಗೆ ಕೊಂಬ ಅರಿಶಿನ ಸಿಗುತ್ತೆ. ಅದನ್ನು ನೀವು ಕುಟ್ಟಿ ಪುಡಿ ಮಾಡಿಕೊಂಡು ನೀವು ಮಿಲ್ಗೂ ಕೂಡ ಹಾಕಿಸ್ಕೊಂಡು ಇಟ್ಕೊಂಡು ಒಂದು ಸ್ಪೂನ್ನ ನೀವು ಆ್ಯಡ್ ಮಾಡ್ಕೊಬೋದು. ಇನ್ನು ಕರಂಜಿ ಜೀರಾ ಆಗಿರ್ಬೋದು, ಎಲ್ಲ ರೋಸ್ ಪೆಟಲ್ಸ್ ಆಗಿರ್ಬೋದು, ದಾಸವಾಳ ಪೆಸ ಪೆಟಲ್ಸ್ ಆಗಿರ್ಬೋದು, ಅವರಂ ಪೆಟಲ್ಸ್ ಆಗಿರ್ಬೋದು, ಮಂಗಳಂ ಪೆಟಲ್ಸ್ ಆಗಿರ್ಬೋದು, ಕಾಚೋರ ಆಗಿರ್ಬೋದು, ಜಾಯ್ಕಾಯಿ, ಬಜೆ, ಲಾವಂಚ, ತುಂಬ ಅಂದರೆ ತುಂಬ ಐಟಮ್ಸ್ನ ಹಾಕಿದ್ದೀನಿ. ಹತ್ತತ್ರ ನಾನು ತರ್ಟಿ ಫೈವ್ ಪ್ಲಸ್ ಐಟಮ್ನ ಹಾಕಿದ್ದೀನಿ. ಈ ಒಂದು ಪೌಡರ್ ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ. ನಾನು ಅದಕ್ಕೆ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಪ್ಯಾಚ್ ಟೆಸ್ಟ್ ಮಾಡಿ ಅಪ್ಲೈ ಮಾಡಿ ಅಂತ. ಮನೇಲೇ ಮಾಡ್ಕೊಂಡಿರೋರು ಸುಮಾರು ಜನ ನನಗೆ ಒಳ್ಳೆ ರಿವ್ಯೂನು ಕೊಟ್ಟಿದ್ದಾರೆ, ನಮ್ಮ ಹತ್ರ ತೊಗೊಂಡಿರೋರು ಕೂಡ ಒಳ್ಳೆ ರಿವ್ಯೂನು ಕೊಟ್ಟಿದ್ದಾರೆ. ನಾವು ಎಷ್ಟೋ ಕ್ರೀಮ್ಗಳು ಡಾಕ್ಟರ್ ಹತ್ರನೂ ಕೂಡ ತೊಗೊಂಡು ಬರ್ತೀವಿ, ಅದು ನಮಗೆ ಅಡ್ಜಸ್ಟ್ ಆಗುತ್ತಾ? ಖಂಡಿತವಾಗ್ಲೂ ಅಡ್ಜಸ್ಟ್ ಆಗಲ್ಲ. ಕೆಲವ್ರಿಗೆ ಏನು ಹಾಕೊಂಡ್ರೂ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಏನು ಹಾಕೊಳ್ಳಲ್ಲ ಅಂತಂದ್ರೂ ಅಡ್ಜಸ್ಟ್ ಆಗಲ್ಲ. ಒಬ್ಬೊಬ್ಬರು ಸ್ಕಿನ್ ಟೋನ್ ಒಂದೊಂದು ಥರ ಇರುತ್ತೆ. ಬಟ್ ನಾನಿಲ್ಲಿ ಜಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ, ಯಾರ್ಯಾರ ಸ್ಕಿನ್ ಟೋನ್ ಯಾವ್ಯಾವ ಥರ ಇರುತ್ತೆ ಅಂತ ನಾನು ರಿಯಲ್ ಆಗು ನೋಡಿಲ್ಲ ಅಥವಾ ನನಗೂ ಗೊತ್ತೂ ಇರಲ್ಲ. ನಾನು ಈ ಒಂದು ಪ್ರಾಡಕ್ಟ್ ಪ್ರತಿಯೊಬ್ಬರು ಸ್ಕಿನ್ಗೂ ಅಡ್ಜಸ್ಟ್ ಆಗುತ್ತೆ ಅಂತಲೇ ನಾನು ಇದನ್ನು ಮಾಡಿದ್ದು. ಬಟ್ ಇದರಲ್ಲೂ ಕೂಡ ಎಲ್ಲೋ ನಮಗೆ ಒನ್ ಪರ್ಸೆಂಟ್ ಅಥವಾ ಟೂ ಪರ್ಸೆಂಟ್ ಮೆಂಬರ್ಸ್ಗೆ ಅಡ್ಜಸ್ಟ್ ಆಗದೇ ಇರ್ಬೋದು. ಅದಕ್ಕೆ ನೀವು ಪ್ಯಾಚ್ ಟೆಸ್ಟ್ ಮಾಡಿ ಅಪ್ಲೈ ಮಾಡಿ ಅಂತ ನಾನು ಹೇಳೋದು. ಏನಕ್ಕೆ ಅಂತಂದರೆ ನೀವೀಗ ಯಾವ ರೀತಿ ನೋಡ್ತಾ ಇರ್ಬೋದು, ನಾನು ಎ ಟು ಝೆಡ್ ಕಂಪ್ಲೀಟ್ ಅದೇ ರೀತಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಕಂಪ್ಲೀಟ್ ಹರ್ಬಲ್ ಆಗಿ ಮಾಡಿರುವಂಥ ಐಟಮ್ ಆಗಿರುತ್ತೆ ಈ ಒಂದು ಪದಾರ್ಥ. ಅಷ್ಟು ಚೆನ್ನಾಗಿರುತ್ತೆ. ಏನಕ್ಕೆ ಅಂದರೆ ಎಲ್ಲನೂ ತಾಜಾ ತಾಜವಾಗೇ ತೊಗೊಂಡು ಬಂದಿರ್ತೀನಿ. ರೋಸ್ ಪೆಟಲ್ಸು ಅಷ್ಟೇ, ನಾನು ಈ ಸಲ ತಾಜವಾಗಿರೋದನ್ನೇ ತೊಗೊಬಂದು ಮನೆ ಮನೇಲೇ ಒಣಗಿಸಿ ಇಟ್ಕೊಂಡಿದ್ದು. ಇನ್ನು ದಾಸವಾಳ ಪೆಟಲ್ಸು ಅಷ್ಟೇ, ಅದನ್ನು ಕೂಡ ನಾನು ಮನೇಲೇ ತಂದು ಒಣಗಿಸಿ ಇಟ್ಕೊಂಡಿದ್ದಂಥದ್ದು. ಇಷ್ಟೇ ನಾವು ಹಾಕಬೇಕಾಗಿರೋದು. ಹತ್ತತ್ರ ನಾವು ತರ್ಟಿ ಫೈವ್ ಪ್ಲಸ್ ಐಟಮ್ನೇ ಹಾಕಿರೋದು. ಇನ್ನು ಅತಿ ಮಧುರ ಆಗಿರ್ಬೋದು, ಸ್ಯಾಂಡಲ್ವುಡ್ ಪೌಡರ್ ಆಗಿರ್ಬೋದು, ನೀಮ್ ಪೌಡರ್ ಆಗಿರ್ಬೋದು, ಮತ್ತು ಆರೆಂಜ್ ಚಕ್ಕೆ ಆಗಿರ್ಬೋದು, ಇದನ್ನೆಲ್ಲನೂ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಇದು ನಾನು ಕಮ್ಮಿ ಕ್ವಾಂಟಿಟಿಲಿ ತೋರಿಸಿದಾಗ ನನಗೆ ಐಟಮ್ ಎಷ್ಟು ಸಿಕ್ಕಿತ್ತು ಅಷ್ಟು ಐಟಮ್ನ ಹಾಕಿದ್ದಿದ್ದು. ಬಟ್ ನಾನು ನೆಕ್ಸ್ಟ್ ಟೈಮು ಮಾಡಿದಾಗಿಂದ ನಮ್ಮಲ್ಲಿ ನಾನು ಕೇರಳದಿಂದ ತರಿಸ್ಕೊಂಡೆ ನೋಡಿ, ಕೇರಳದಿಂದ ತರಿಸ್ಕೊಂಡು ಮಾಡಿದಂಥ ಐಟಮ್ ಆಗಿರುತ್ತೆ. ಕೆಲವೊಂದು ಐಟಮು ನಮಗೆ ಇಲ್ಲಿ ಸಿಗದೇ ಇದ್ದ ಕಾರಣದಿಂದ ನಾವು ಕೆಲವೊಂದು ಐಟಮ್ಗಳನ್ನ ನಾವು ಕೇರಳದಿಂದನೂ ಕೂಡ ತರಿಸ್ಕೊತಾ ಇದ್ದೀವಿ. ವೆಯ್ಟ್ ಲಾಸ್ ಪೌಡರ್ ಅಕ್ಕಿನೂ ಅಷ್ಟೇ ನಾವು ಕೇರಳದಿಂದನೇ ತರಿಸ್ಕೊತಾ ಇದ್ದೀವಿ. ಬಲ್ಕಾಗಿ ನಮಗೆ ಇಲ್ಲಿ ಎಲ್ಲೂ ಕೂಡ ಸಿಗಲಿಲ್ಲ. ಏನಕ್ಕೆ ಅಂತ ಅಂದರೆ ನಮ್ಮಲ್ಲಿ ದಿನಕ್ಕೆ ಐವತ್ತು ಕೆ ಜಿ, ನೂರು ಕೆ ಜಿ ಈ ರೀತಿ ಸೇಲ್ ಆಗ್ತಾ ಇರೋದ್ರಿಂದ ನಮಗೆ ಬಲ್ಕಾಗಿ ಎಲ್ಲೂ ಸಿಗಲಿಲ್ಲ. ಅದಕ್ಕೆ ಸೊ ನಾವು ಕೇರಳದಿಂದನೇ ತರಿಸ್ಕೊತಾ ಇದ್ದೀವಿ. ಹಾಗೆ ನಲಂಗು ಪಿಗ್ಮೆಂಟೇಷನ್ ವೈಟ್ನಿಂಗ್ ಫೇಸ್ ಪ್ಯಾಕಿಗೂ ಅಷ್ಟೇ ನಾವು ಕೆಲವೊಂದು ಐಟಮ್ಗಳನ್ನ ನಾವು ಕೇರಳದಿಂದನೇ ತರಿಸ್ಕೊತಾ ಇದ್ದೀವಿ. ನಮ್ಮ ಒಂದು ಪ್ರಾಡಕ್ಟ್ ಬಂದು ಕಂಪ್ಲೀಟಾಗಿ ಹೈಜೆನಿಕ್ ಆಗೇ ಇರುತ್ತೆ. ನಾನು ಇದು ಮೊದಲನೇ ಟೈಮ್ ಮಾಡಿದ್ದಾಗ ನಾನು ಮನೇಲಿ ಇಷ್ಟೇ ಪದಾರ್ಥ ಹಾಕಿ ಮಾಡಿದ್ದಿದ್ದು. ಬಟ್ ಇದಕ್ಕೆ ನಾನು ಭಾಳ ಅಂದರೆ ಭಾಳ ಐಟಮ್ನ ಹಾಕಿದ್ದೀನಿ. ಜಾಸ್ತಿ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಅಂತ. ನಮಗೆ ಒಂದಿನ ಎರಡು ದಿನ ಅಡ್ಜಸ್ಟ್ ಆಗದೇ ಇರ್ಬೋದು, ಆದರೆ ನಾವು ನೆಕ್ಸ್ಟ್ ಡೇ ಒಂದು ಎರಡು, ಇವಾಗ ನಮ್ಗೆ ಇವತ್ತು ಅಡ್ಜಸ್ಟ್ ಆಗಲಿಲ್ಲ ಅಂತ ಅಂದರೆ ಆ ವಾರನ ಬಿಡಿ, ನೆಕ್ಸ್ಟ್ ಡೇ ಅಪ್ಲೈ ಮಾಡ್ತಾ ಹೋಗಿ ಅಡ್ಜಸ್ಟ್ ಆಗೇ ಆಗುತ್ತೆ. ಯಾವುದನ್ನು ಕೂಡ ಇಲ್ಲಿ ಕೆಮಿಕಲ್ ಆಗಿ ನಾವು ಯಾವ ಒಂದು ಪ್ರಾಡಕ್ಟನ್ನು ಬಳಸಿಲ್ಲ, ಕಂಪ್ಲೀಟ್ ನ್ಯಾಚುರಲ್ ಆಗಿ ಬಳಸಿರೋದು. ಒಂದು ಪಿಂಪಲ್ ಎರಡು ಪಿಂಪಲ್ ಬರೋದು ಸಹಜ, ಬಟ್ ನಾವು ಅದನ್ನು ಯಾವುದನ್ನೇ ಬೆಂಟದೆ ಅಥವಾ ಅದನ್ನು ದೊಡ್ಡದು ಮಾಡದೆ ಮಾರ್ಕ್ ಮಾಡ್ಕೊಳ್ದೆ ಹೋದರೆ ಅದಾಗದೆ ಪಿಂಪಲ್ ತಾನಾಗಿ ತಾನೇ ಹೋಗುತ್ತೆ. ಈಗ ನನಗೂ ಒಂದು ಪಿಂಪಲ್ ಆಗಿರುತ್ತೆ, ನನಗೂ ಒಂದು ತಿಂಗಳಲ್ಲಿ ಒಂದು ಎರಡು ಪಿಂಪಲ್ ಆಗುತ್ತೆ, ಅದಾಗದೇ ಬರುತ್ತೆ, ಅದಾಗದೇ ಹೋಗುತ್ತೆ. ಹಂಗಂತ ನಾನು ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಹಾಕ್ತಾ ಇದ್ದೀನಿ ಅದರಿಂದ ಬರ್ತಿದೆ ಅಂತಲೂ ನಾವು ಅಂದ್ಕೊಳ್ಳೋಕ್ಕಾಗಲ್ಲ. ಬಾಡಿ ತುಂಬ ಹೀಟ್ ಇರುತ್ತೆ. ಇವತ್ತು ಈಗಂತೂ ಬಿಸಿಲು ಜಾಸ್ತಿ ಇರೋದ್ರಿಂದ, ತುಂಬ ಅಂದರೆ ತುಂಬಾ ಬಿಸಿಲಿರೋದ್ರಿಂದ ನಾವು ಜಾಸ್ತಿ ಹೀಟ್ ಆಗುತ್ತೆ ಬಾಡಿ. ಸೊ ಅದರಿಂದನೂ ಕೂಡ ನಮಗೆ ಪಿಂಪಲ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಎಲ್ಲ ಕಾಳುಗಳಾಗಿರ್ಬೋದು ಅಥವಾ ಹರ್ಬಲ್ ಪ್ರಾಡಕ್ಟ್ ಹಾಕಿರ್ಬೋದು, ಎಲ್ಲನೂ ಹಾಕಿದ್ದೀನಿ. ಅಂದರೆ ರೋಸ್ ಪೆಟಲ್ಸ್ ಮತ್ತು ದಾಸವಾಳ ಪೆಟಲ್ಸ್, ಅವರಮ್ ಇದನ್ನೆಲ್ಲನೂ ಕೂಡ ನಾನು ಹಾಕಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಅದಕ್ಕೆ ನಾನು ನೀಮ್ ಪೌಡರ್ನ ಹಾಕ್ತಾಯಿದ್ದೀನಿ. ನೀಮ್ ಪೌಡರ್, ಸ್ಯಾಂಡಲ್ ಪೌಡರ್, ಅತಿ ಮಧುರ ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಅಷ್ಟು ಒಂದು ಬೆನಿಫಿಟ್ಸ್ ಇದೆ ಈ ಒಂದು ಪೌಡರಲ್ಲಿ. ಪಿಗ್ಮೆಂಟೇಷನ್ ನಾವು ಡಾಕ್ಟರ್ ಬರ್ಕೊಟ್ಟಿದ್ದನ್ನು ಕೂಡ ಹಚ್ಕೊಂಡ್ರೂ ಕೂಡ ಹಚ್ಚ ಹಚ್ಚುತ್ತಾ ಹಚ್ಚುತ್ತಾ ಕಮ್ಮಿ ಆಗುತ್ತೆ. ಅದು ಹಚ್ಚೋದನ್ನು ನಿಲ್ಸಿದ ಮೇಲೆ ಡಾಕ್ಟರ್ ಬರ್ಕೊಟ್ಟಿರೋದನ್ನು ಕೂಡ ನಮಗೆ ಜಾಸ್ತಿ ಆಗುತ್ತೆ. ಬಟ್ ಈ ಫೇಸ್ ಪ್ಯಾಕ್ ಹಾಗಲ್ಲ, ನಾವು ವಾರದಲ್ಲಿ ಎರಡು ಸಲ ಅಪ್ಲೈ ಮಾಡ್ತಾ ಬರೋದ್ರಿಂದ ನಮ್ಮ ಫೇಸ್ ಕೂಡ ಚೆನ್ನಾಗಿ ಆಗೋದು ಅಲ್ದಿರ ಪಿಗ್ಮೆಂಟೇಷನ್ ಕೂಡ ಕಮ್ಮಿ ಆಗುತ್ತೆ. ಅಷ್ಟು ಒಂದು ಒಳ್ಳೆ ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫೇಸ್ ವಾಶ್ ಬಾತ್ ಪೌಡರ್ ಕೂಡ ಇದೆ. ಇದು ನಾವು ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಎರಡು ವರ್ಷದ ಮಗುವಿಂದನೂ ಕೂಡ ಅಪ್ಲೈ ಮಾಡ್ಬೋದು. ಬಾತ್ ವಾಶ್ ಪೌಡರು ಒಂದು ತಿಂಗಳು ಮಗುವಿಂದನೂ ಕೂಡ ಅಪ್ಲೈ ಮಾಡ್ಬೋದು. ಈಗ ನೀವು ಕಂಪ್ಲೀಟಾಗಿ ನೋಡ್ತಾ ಇರೋದು ನಮಗೆ ಸಿಕ್ಕಿರುವಂಥ ರಿವ್ಯೂ. ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ವೇಟ್ ಲಾಸ್ ಪೌಡರ್ ಆಗಿರ್ಬೋದು, ಪ್ರತಿಯೊಂದು ರಿವ್ಯೂನು ಕೂಡ ನಾನಿವತ್ತು ಕಂಪ್ಲೀಟಾಗಿ ಆ್ಯಡ್ ಮಾಡಿದ್ದೀನಿ. ನೀವು ನೋಡ್ಬೋದು, ಎಲ್ಲ ರಿವ್ಯೂನು ನಾನು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಅವ್ರಿಗೆ ರಿಸಲ್ಟ್ ಸಿಕ್ಕಿದೆ ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ರಿಸಲ್ಟ್ ಸಿಕ್ಕಿರೋರು ನಮಗೆ ನೈಂಟಿ ನೈನ್ ಪರ್ಸೆಂಟ್ ಜನ ಇದ್ದರೆ ಒನ್ ಪರ್ಸೆಂಟ್ ಅಷ್ಟೇ ನಮಗೆ ರಿಸಲ್ಟ್ ಸಿಗ್ತಿರೋರ್ದು ಕಂಪ್ಲೇಂಟ್ ಇರೋದು. ಕೆಲವ್ರ ಸ್ಕಿನ್ಗೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರ ಸ್ಕಿನ್ಗೆ ಅಡ್ಜಸ್ಟ್ ಆಗಲ್ಲ. ಬಟ್ ಅಡ್ಜಸ್ಟ್ ಆಗದೆ ಅವ್ರಿಗೆ ಪಿಂಪಲ್ ಆದರೂ ಅದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋಲ್ಲ, ಇದು ಬಂದು ಹಿಂಗೆ ಹೋಗಿರುತ್ತೆ ಅಷ್ಟೇ. ಬಟ್ ಈ ಮ್ಯಾಕ್ಸಿಮಮ್ ನಮಗೆ ನೈಂಟಿ ನೈನ್ ಪರ್ಸೆಂಟು ಆಯಲ್ ಆಗಿರ್ಬೋದು, ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ಬಾತ್ ವಾಶ್ ಪೌಡರ್ ಆಗಿರ್ಬೋದು, ಹಾಗೆ ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು, ಹೈ ಪ್ರೋಟೀನ್ ಪೌಡರ್ ಆಗಿರ್ಬೋದು, ರೋಸ್ಮೆರಿ ಏರ್ ಆಯಿಲ್ ಆಗಿರ್ಬೋದು, ಒಳ್ಳೆ ರಿಚ್ ಆಗಿ ನಮಗೆ ರಿಸಲ್ಟ್ ಕೊಡ್ತಾ ಇದೆ. ಇನ್ನೂ ಸುಮಾರು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಮೊದಲೆಲ್ಲ ನಮ್ಮ ಹತ್ರ hundred gram Nalangu whitening face pack sale ಆಗ್ತಾಯಿತ್ತು. ಈಗ ನಮ್ಮಲ್ಲಿ ಅರ್ಧ K G, one K G ಈ ಬಾತ್ ವಾಶ್ ಪೌಡರ್ ಅಂತೂ ತುಂಬಾ ಸೇಲ್ ಆಗ್ತಾ ಇದೆ. ಅರಿಶಿನ ಒಂದೇ ನಾನು ಮಿಕ್ಸ್ ಮಾಡಿರೋದು. ಯಾರೋ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನೀವು ಬರೀ ಎರಡೇ ಪದಾರ್ಥ ಹಾಕಿದ್ದೀರಾ, ಮೊದಲು ಬಂದಿರಂಗೆ ಬಂದಿಲ್ಲ. ಖಂಡಿತವಾಗ್ಲೂ ಇಲ್ಲ, ಆ ರೀತಿ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ನಾನು ಬೇಕಾದ್ರೆ ಒನ್ ಕೆ ಜಿಗೆ ಬಾದಾಮಿನ ಎರಡು ಕೆ ಜಿ ಬಾದಾಮಿನೇ ಹಾಕಿರ್ತೀನಿ ಹೊರತು ನಾನು ಕಮ್ಮಿ ಕ್ವಾಂಟಿಟಿಲಿ ಯಾವುದೇ ಕಾರಣಕ್ಕೂ ಪದಾರ್ಥಗಳನ್ನ ಮಾಡಲ್ಲ. ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕು ಅಷ್ಟಷ್ಟೇ ಕ್ವಾಂಟಿಟಿಗಳು ಹಾಕಿರ್ತೀನಿ, ಪ್ರತಿಯೊಂದನ್ನು ಹಾಕಿರ್ತೀನಿ. ಅರಿಶಿನ ಆಗಲ್ಲ ಅನ್ನೋದು ಒಂದೇ ನನಗೆ ಕಂಪ್ಲೇಂಟ್ ಬಂದಿದ್ದಿದ್ದು, ಅರಿಶಿನ ಆಗ್ತಿಲ್ಲ ನಮ್ಮ ಫೇಸ್ಗೆ ಅಂತ. ಅದೊಂದಕ್ಕೋಸ್ಕರನೇ ನಾನು ಚೇಂಜ್ ಮಾಡಿರೋದು. ಅರಿಶಿನ ಬಿಟ್ಟು ಬಾಕಿದ ಎಲ್ಲ ಐಟಮ್ನೂ ಹಾಕಿದ್ದೀನಿ. ಹಾಗೆ ಯಾರಿಗೆಲ್ಲ ಅರಿಶಿನ ಹಾಕ್ಕೊಬೇಕು ಅಂತ ಇರುತ್ತೆ ಅವರು ಹಾಕೊಬೋದು. ಅರಿಶಿನ ಎಲ್ಲೆಡೆ ಸಿಗುತ್ತೆ, ಕುಟ್ಟ ಅರಿಶಿನ ಎಲ್ಲ ಕಡೆಯೂ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ನೆಕ್ಸ್ಟ್ ಬ್ಯಾಚ್ದಿಂದ ಅದಕ್ಕೆ ಡಿಸೈಡೇ ಮಾಡಿಬಿಟ್ಟಿದ್ದೀನಿ, ಅರಿಶಿನ ಹಾಕೋರಿಗೆ ಒಂದು, ಅರಿಶಿನ ಹಾಕ್ತಿರೋರಿಗೆ ಒಂದು ಬ್ಯಾಚ್ ಮಾಡೋಣ ಅಂತ. ಏನಕ್ಕೆ ಅಂದರೆ ನನಗೆ ಕಸ್ಟಮರ್ ಬೇಜಾರಾಗೋದು ನಿಜವಾಗ್ಲೂ ಇಷ್ಟ ಆಗಲ್ಲ. ಅವ್ರು ಖುಷಿಯಾಗಿತ್ತು ಹಚ್ಕೊಂಡು ಅವ್ರಿಗೆ ರಿಸಲ್ಟ್ ಸಿಕ್ತು ಅಂತ ಅಂದರೆ ಅದಕ್ಕಿಂತ ಖುಷಿ ಪಡೋಳೆ ನಾನು ಇಲ್ಲಿ, ಅಷ್ಟು ಖುಷಿಯಾಗಿರ್ತೀನಿ. ಪ್ರತಿಯೊಂದು ರಿವ್ಯೂ ನೀವೇ ನೋಡ್ತಾ ಇರ್ಬೋದು. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you, lots of love.